ಓಂ ಶಾಂತಿ. ಪತ್ರಪುಷ್ಪ ಜೂನ್ ತಿಂಗಳದು. ದಾದಿ ಪ್ರಕಾಶ್ ಮಣಿಜಿಯವರ ಮಧುರ ಮಹಾವಾಕ್ಯಗಳು. ದಾದಿ ಪ್ರಕಾಶ್ ಮಣಿಜಿಯವರು ಹೇಳ್ತಾ ಇದ್ದಾರೆ, ರಾಜ ಋಷಿ ಯಾರು ಅಂದರೆ ಬ್ರಹ್ಮಚಾರಿ, ಜೊತೆ ಜೊತೆಗೆ ಬ್ರಹ್ಮಚಾರಿ ಅಂದರೆ ಸ್ವಯಂ ಬ್ರಹ್ಮ ತಂದೆಯ ಆಚರಣೆಯಲ್ಲಿ ಯಾರು ನಡೆಯುತ್ತಾರೋ ಅವರು ಬ್ರಹ್ಮಚಾರಿ ಆಗಿರುತ್ತಾರೆ. ಬ್ರಹ್ಮಚಾರಿ ಅಂತಂದರೆ ನಾವು ಯಾವುದೇ ರೀತಿಯಾದ ವಿಕಾರದಲ್ಲಿ ಸಿಲುಕದೇ ಇರುವಂಥದ್ದು. ಅದೇ ಬ್ರಹ್ಮಚಾರಿ ಅಂತಂದರೆ ಬ್ರಹ್ಮ ತಂದೆಯ ಹೆಜ್ಜೆಯ ಮೇಲೆ ಹೆಜ್ಜೆ ಇಡುತ್ತಾ ಹೇಗೆ ಅವರು ಯಜ್ಞದಲ್ಲಿ ನಡೆದುಕೊಂಡರು ಮತ್ತು ಲೌಕಿಕ ಮತ್ತು ಅಲೌಕಿಕ ಹೇಗೆ ಪಾಲನೆ ಮಾಡಿದ್ರು, ಆ ರೀತಿಯಲ್ಲಿ ನಾವು ನಡೆಯುವಂಥದ್ದಕ್ಕೆ ಬ್ರಹ್ಮಚಾರಿ ಅಂತ ಹೇಳ್ತಾರೆ. ಇದು 2000 ಇಸ್ವಿಯಲ್ಲಿ ನುಡಿಸಿರುವಂಥದ್ದು ದಾದಿ ಪ್ರಕಾಶ್ ಮಣಿಜಿಯವರು. ರಾಜಯೋಗಿ ರಾಜಋಷಿಗಳು ಯಾವಾಗಲೂ ಭಗವಂತನಿಗೆ ಪ್ರಿಯರು ಆಗಿರುತ್ತಾರೆ. ಅವರಿಗೆ ಒಬ್ಬರೇ ಬಾಬನ ಮೇಲೆ ಸಂಪೂರ್ಣ ಪ್ರೀತಿ ಇರುತ್ತದೆ. ಸಂಗಮ ಯುಗದಲ್ಲಿ ನಾವೆಲ್ಲರೂ ಗುರಿ ಆಗಿದೆ ರಾಜಯೋಗಿಗಳು ಆಗುವುದು. ನಮ್ಮ ಕುಲ ಬ್ರಾಹ್ಮಣ ಕುಲವಾಗಿದೆ ಮತ್ತು ನಮ್ಮ ಗುರಿ ದೇವತೆಯಾಗುವಂಥದ್ದು. ನಾವೆಲ್ಲರೂ ರಾಜಯೋಗಿಗಳು ಮತ್ತು ರಾಜ ಋಷಿಗಳು ಕೂಡ ಆಗಿದ್ದೇವೆ. ಋಷಿ ಅಂದರೆ ಬ್ರಹ್ಮಚಾರಿಗಳು, ಗೃಹಸ್ಥ ವ್ಯವಹಾರದಲ್ಲಿ ಇರುವಂಥದ್ದು ಅಲ್ಲ. ನಮ್ಮ ಎಲ್ಲ ಸಂಬಂಧಗಳು ಒಬ್ಬ ತಂದೆಯ ಜೊತೆ ಮಾತ್ರ ಇರಬೇಕು. ನಾವು ಈ ನಿಜವಾದ ಪ್ರೇಮಿಯ ಪ್ರೇಮಿಗಳು ಆಗಿದ್ದೇವೆ. ಈ ನಿಜವಾದ ಪ್ರೇಮಿಯ ಪ್ರೀತಿಯನ್ನು ನಾವೆಲ್ಲರೂ ಚೆನ್ನಾಗಿ ಅರಿತುಕೊಂಡಿದ್ದೇವೆ. ಬಾಬಾರವರ ಲಗನ್ ಸೆಳೆತ ತುಂಬ ಸುಂದರವಾಗಿದೆ, ಸಿಹಿಯಾಗಿದೆ ಮತ್ತು ಹಿತಕರವಾಗಿದೆ. ಯಾರು ಈ ಭಗವಂತನ ಸೆಳೆತದಲ್ಲಿ ಮಗ್ನರಾಗಿರುತ್ತಾರೋ ಅವರನ್ನು ಯಾರೂ ಸಹ ಬೇರೆ ಮಾಡಲು ಸಾಧ್ಯ ಆಗುವುದಿಲ್ಲ. ಯಾರಾದರೂ ಒಬ್ಬರು ಇನ್ನೊಬ್ಬರನ್ನು ತುಂಬ ಪ್ರೀತಿಸುತ್ತಾರೆ ಎಂದರೆ ಅದನ್ನು ಮುರಿಯುವುದು ಹೇಗೆ ಕಷ್ಟವಾಗುತ್ತದೆಯೋ ಅದೇ ರೀತಿ ನಮಗೆ ತಂದೆಯ ಮೇಲೆ ಸಂಪೂರ್ಣ ಸೆಳೆತ ಮತ್ತು ಪ್ರೀತಿ ಇದ್ದಾಗ ಆ ತಂದೆ ನಮಗೆ ಸಿಕ್ಕಿದ್ದಾರೆ ಎಂಬ ರಹಸ್ಯ ಆ ಖುಷಿ ಮತ್ತು ನಶೆ ಸದಾ ಇರುತ್ತದೆ. ಇಡೀ ಜಗತ್ತು ಏನೂ ಅಲ್ಲ, ನಾವು ಮಾತ್ರ ತುಂಬ ಸುಂದರವಾಗಿದ್ದೇವೆ, ಅಂದರೆ ತುಂಬ ಸುಖ ಅನುಭವ ಮಾಡುತ್ತಿದ್ದೇವೆ. ನಾವು ಒಂದೇ ಪ್ರೀತಿಯ ಸಾಗರನ ನದಿಯಲ್ಲಿ ಮುಳುಗಿದ್ದೇವೆ. ನಾವೆಲ್ಲ ನದಿಗಳು ಆಗಿದ್ದೇವೆ. ಇದನ್ನೇ ನಾವು ನಿರಂತರ ಯೋಗದಲ್ಲಿ ಉಳಿಯುವುದು ಎಂದು ಕರೆಯುತ್ತೇವೆ. ಆ ಆನಂದ ಬಹಳ ವಿಶಿಷ್ಟವಾಗಿದೆ. ಸಾಗರನಲ್ಲಿ ಮುಳುಗುವುದು. ನೀವು ಬಾಬಾರವರ ಪ್ರೀತಿಯನ್ನು ಅನುಭವಿಸುತ್ತಾ ಆ ಆನಂದದಲ್ಲಿಯೇ ಇದ್ದರೆ ಬೇರೇನೂ ನನ್ನ ಮುಂದೆ ಬರಲು ಸಾಧ್ಯವಾಗುವುದಿಲ್ಲ. ಯಾವುದೇ ರೀತಿಯ ವಿಘ್ನ ನಮ್ಮನ್ನು ಬೇರೆ ಮಾಡಲು ಸಾಧ್ಯ ಆಗುವುದಿಲ್ಲ. ಇದು ಬಹಳ ಸರಳವಾದ ಪ್ರಯತ್ನದ ವಿಧಾನವಾಗಿದೆ. ಅನೇಕ ಜನರು ಯೋಗಾಭ್ಯಾಸವನ್ನು ಮಾಡುತ್ತಾರೆ ಮತ್ತು ಕಷ್ಟಪಟ್ಟು ಕೆಲಸ ಮಾಡುತ್ತಾರೆ, ಆದರೆ ಯಾವುದೇ ರೀತಿಯಾದ ಅನುಭವ ಅವರಿಗೆ ಆಗುವುದಿಲ್ಲ. ನನಗೆ ಒಬ್ಬರೇ ಬಾಬಾ ಇದ್ದಾರೆ, ಬೇರೆ ಯಾರೂ ಇಲ್ಲ ಎಂದು ಅನೇಕರು ಹೇಳುತ್ತಾರೆ. ನಾವು ಈ ಪ್ರಯತ್ನ ಮಾಡುತ್ತೇವೆ. ನಾನು ಆತ್ಮ, ನನ್ನ ಬಾಬಾ ನನ್ನ ಪ್ರೀತಿಯ ಶಿವಬಾಬಾ ಆಗಿದ್ದಾರೆ. ನಾನು ಬಾಬಾರವರ ಸೇವೆಗೆ ಸದಾ ಸಿದ್ಧರಾಗಿದ್ದೇನೆ. ಬಾಬಾರವರ ಸೇವೆಯಲ್ಲಿ ಹೆಚ್ಚು ಸಮಯವನ್ನು ನಾನು ಕಳೆಯುವುದರಿಂದ ಅದು ಉತ್ತಮವಾಗಿರುತ್ತದೆ. ಆದರೆ ನಾನು ಆತ್ಮ, ಈ ದೇಹದಿಂದ ಬೇರೆಯಾಗಿದ್ದೇನೆ ಎಂಬುದನ್ನು ನಾವು ಅನುಭವ ಮಾಡಬೇಕಾಗಿದೆ. ನಾನು ಆತ್ಮ, ಈ ಕಿವಿಗಳ ಮೂಲಕ ಕೇಳುತ್ತೇನೆ. ನಾನು ಆತ್ಮ, ಈ ಬಾಯಿಂದ ಮಾತನಾಡುತ್ತೇನೆ. ಇದು ನನ್ನ ದೇಹ. ಈ ಅಭ್ಯಾಸ ಕಡಿಮೆಯಾಗಿದೆ. ನಾವು ಯಾವಾಗಲೂ ನಾನು ಆತ್ಮ, ನಿನ್ನವನು ಎಂದು ಹೇಳುತ್ತೇವೆಯೋ ಆಗ ನನ್ನದೆಲ್ಲವೂ ನಿನ್ನದು, ಅಂದರೆ ನಾನು ಬಾಬಾಗೆ ಮಾತ್ರ ಶರಣಾಗಿದ್ದೇನೆ, ಬಲಿಹಾರಿಯಾಗಿದ್ದೇನೆ ಎಂದು. ನಿಮ್ಮ ಆತ್ಮವು ಒಬ್ಬ ಬಾಬಾಗೆ ಬಲಿಹಾರಿಯಾದರೆ ಅಲ್ಲಿ ಇಲ್ಲಿ ಅಲೆದಾಡುವ ಆ ಯೋಚನೆ ಮತ್ತು ಬುದ್ಧಿಯೂ ಸಹ ಬಲಿಹಾರಿಯಾಗುತ್ತದೆ.
ಆಗ ನಾನು ಏನು ಮಾಡಬೇಕು, ನನ್ನ ಮನಸ್ಸು ಅಲೆದಾಡುತ್ತಿದೆಯೇ ಎಂದು ಈ ದೂರು ಕೊನೆಯಾಗುತ್ತದೆ. ಆಲೋಚನಾ ಶಕ್ತಿಗೆ, ಬುದ್ಧಿ ಶಕ್ತಿಗೆ ನಾವು ಬಲಿಹಾರಿ ಆಗಬೇಕು, ಶರಣಾಗಬೇಕಾಗಿದೆ. ಹಾಗಾದರೆ ಈ ನನ್ನ ಮೌಲ್ಯಗಳನ್ನು ಎಂದೂ ನಾನು ಹೇಳಲು ಸಾಧ್ಯವಾಗುವುದಿಲ್ಲ. ಬಾಬಾರವರ ಸಂಸ್ಕಾರಗಳು ಹೇಗಿವೆ ಎಂದು ಯಾರೂ ಸಹ ಹೇಳಿಲ್ಲ. ಬಾಬಾ ಕೂಡ ನಾನು ಏನು ಮಾಡಬೇಕು, ಇವು ನನ್ನ ಸಂಸ್ಕಾರಗಳು ಎಂದು ಎಂದಿಗೂ ಸಹ ಅವರು ಹೇಳಿಲ್ಲ. ಆದ್ದರಿಂದ ನಾವು ಬಾಬಾರವರಂತೆ ಆಗಲು ಬಯಸಿದರೆ ನಾವು ಸಂಸ್ಕಾರಗಳ ಪ್ರಭಾವಕ್ಕೆ ಎಂದೂ ಸಹ ಒಳಗಾಗಬಾರದು. ಈ ಆಚರಣೆಗಳನ್ನು ಬಾಬಾರವರಿಗೆ ನಾವು ಸಂಪೂರ್ಣ ನೀಡಬೇಕಾಗಿದೆ. ನನ್ನ ತಂದೆಯಂತೆ ನಾನೂ ಸಹ ಎಂಬುದನ್ನು ನಾವು ಪ್ರಯತ್ನ ಮಾಡಬೇಕು. ಆಗ ನಮ್ಮ ಸ್ವಭಾವ, ನನ್ನ ಸಂಸ್ಕಾರಗಳ ಬಗ್ಗೆ ಏನು ಹೇಳುತ್ತೀರೋ ಅದು ಕೊನೆಗೊಳ್ಳುತ್ತದೆ. ನನ್ನ ಸಂಸ್ಕಾರ ಇದೇ ರೀತಿ ಇದೆ, ನಾನು ಕೋಪ ಮಾಡ್ಕೊತೀನಿ, ನನ್ನ ಸ್ವಭಾವ ಇದೇ ರೀತಿ ಇದೆ ಅನ್ನೋದೆಲ್ಲವೂ ಸಹ ಸಂಪೂರ್ಣ ಕೊನೆಗೊಳ್ಳುತ್ತದೆ. ಈ ರೀತಿ ಭ್ರಮೆಗಳು ಬಾಬಾ ಕೂಡ ಹೇಳುತ್ತಾರೆ, ಮಕ್ಕಳೇ ನೀವು ಪ್ರೀತಿಯಲ್ಲಿ ಇದ್ದೀರಿ, ನೀವು ಕಠಿಣ ಪರಿಶ್ರಮದಿಂದ ಮುಕ್ತರಾಗುತ್ತಿದ್ದೀರಿ ನಿಮ್ಮ ಹಳೆಯ ಸಂಸ್ಕಾರಗಳ ಮೇಲೆ. ಯಾರಾದರೂ ಮಾಯೆಯ ವಿರುದ್ಧ ಹೋರಾಡಿದಾಗ ಕರುಣೆ ಉಂಟಾಗುತ್ತದೆ ತಂದೆಗೆ. ಎಷ್ಟು ದಿನ ನಾವು ರಾವಣನ ತಲೆಯನ್ನು ಒಂದಾದ ನಂತರ ಒಂದಾಗಿ ಕತ್ತರಿಸುತ್ತಲೇ ಬಂದಿದ್ದೇವೆ. ನಾವು ಒಂದು ಮೂಲ ತಲೆಯನ್ನು ಕತ್ತರಿಸಿದರೆ 10 ತಲೆಗಳನ್ನು ಕತ್ತರಿಸಲಾಗುತ್ತದೆ. ಆ ಮೂಲ ತಲೆಯೆಂದರೆ ದೇಹದ ಅಭಿಮಾನ. ಆ ದೇಹದ ಅಭಿಮಾನವನ್ನು ನಾವು ಸಂಪೂರ್ಣವಾಗಿ ಕತ್ತರಿಸಬೇಕಾಗಿದೆ. ಬಾಬಾ ಹೇಳುತ್ತಾರೆ, ನೀವೆಲ್ಲರೂ ಗೊಂಬೆಗಳು. ನಾನು ಶ್ರೀಮತದ ಕೀಲಿಯನ್ನು ನಿಮಗೆ ಗೊಂಬೆಗಳಿಗೆ ಕೊಟ್ಟಿದ್ದೇನೆ. ಹಾಗಾಗಿ ಬಾಬಾ ನೀಡಿದ ಶ್ರೀಮತದ ಕೀಲಿಕೈ ಪ್ರಕಾರ ನಿರಾತಂಕವಾಗಿ ರಾಜನಾಗು ಮತ್ತು ಯಾವುದೇ ಚಿಂತೆ ಇಲ್ಲದೆ ನಾವು ಆಟಾಡಿ ಎಂದು ತಂದೆ ಹೇಳುತ್ತಾರೆ. ಆದರೆ ನಾವು ರಾಜಋಷಿ, ರಾಜಯೋಗಿ ಎಂದು ಯಾವಾಗಲೂ ಅರ್ಥ ಮಾಡಿಕೊಳ್ಳಿ. ನಿಮ್ಮ ವೃತ್ತಿಯನ್ನು ಮರೆಯಬೇಡಿ.
ಒಬ್ಬ ಯೋಗಿಗೆ ಮೂಲಭೂತ ಅವಶ್ಯಕತೆ ಎಂದರೆ ಜ್ಞಾನದ ಜೊತೆ ಹಳೆಯ ಪ್ರಪಂಚದಿಂದ ಬೇರ್ಪಡುವಿಕೆ. ನಾವು ಯೋಗಿಗಳು ಯಾರು ನಮ್ಮವರಲ್ಲ ಮತ್ತು ಯಾರು ಅಪರಿಚಿತರು ಇಲ್ಲ. ನಮ್ಮವನು ಯಾರು ಬಲ್ಲವರು ಎನ್ನುವುದನ್ನು ನಾವು ಚೆನ್ನಾಗಿ ಅರ್ಥಿಕೊಳ್ಳಬೇಕಾಗಿದೆ. ಇಲ್ಲಿ ದಾದಿಯವರು ಹೇಳ್ತಾ ಇದ್ದಾರೆ, ಹೇ ಆತ್ಮ, ನಿನ್ನ ಮನಸ್ಸು ಮತ್ತು ಬುದ್ಧಿಯೊಂದಿಗೆ ಬಾಬಾರವರ ಮುಂದೆ ಸಂಪೂರ್ಣ ಬಲಿಹಾರಿಯಾಗು, ಶರಣಾಗು. ಎಲ್ಲವನ್ನ ತ್ಯಾಗ ಮಾಡಿದಾಗ ಹಳೆಯ ಪ್ರಪಂಚದಿಂದ ತೀವ್ರವಾಗಿ ನಿರ್ಲೇಪ್ತ ಉಂಟಾಗುತ್ತದೆ. ಶರಣಾಗತಿಯಾಗಿ ಅಂದರೆ ಬಲಿಹಾರಿಯಾಗಿ ನಡೆಯುವವರಿಗೆ ಹಳೆಯ ಪ್ರಪಂಚವು ಎಳೆಯುತ್ತದೆ. ದೃಢ ಸಂಕಲ್ಪದ ಶಕ್ತಿಯು ಸಮರ್ಪಿತವಾಗಿದ್ದರೆ ಬೇರೇನೂ ಚಿತ್ರಗಳು ಬರಲು ನಮಗೆ ಸಾಧ್ಯವಾಗುವುದಿಲ್ಲ. ನಾವು ಸದಾ ದೃಢ ದೃಢ ಸಂಕಲ್ಪ ಮಾಡಿ ನಮ್ಮ ಸಂಸ್ಕಾರಗಳ ಪರಿವರ್ತನೆಯನ್ನು ಮಾಡಿಕೊಳ್ಳಬೇಕಾಗಿದೆ. ಇದನ್ನೇ ಹೇಳಲಾಗುತ್ತದೆ ತಪಸ್ಸು ಎಂದು. ಆದ್ದರಿಂದ ಮೊದಲು ನಿಮ್ಮನ್ನು ತ್ಯಾಗ ಮಾಡಿ, ಅಂದರೆ ಸಂಪೂರ್ಣ ಶರಣಾಗತಿಯಾಗಿ, ಬಲಿಯಾರಿಯಾಗಿ. ನನ್ನದೇನೂ ಅಲ್ಲ, ಎಲ್ಲ ಸ್ವಯಂ ಭಗವಂತ ಕೊಟ್ಟಿರುವುದು ಎಂದು. ಆತ್ಮವು ತನ್ನನ್ನು ತಾನು
ಶರಣಾಗತಿಗೊಂಡಾಗ.
ತಪಸ್ಸು ಮಾಡಿ ಅಶರೀರಿಯಾಗುವುದು ಆಗ ತುಂಬ ಸುಲಭವಾಗುತ್ತದೆ. ನನ್ನದೇನೂ ಅಲ್ಲ, ಎಲ್ಲ ಸಹ ಭಗವಂತನದು. ದೇಹ, ದೇಹದ ಸಂಬಂಧ, ದೇಹದ ಪದಾರ್ಥ, ದೇಹದ ವೈಭವ, ಈ ಸೇವೆ ಎಲ್ಲವೂ ಸಹ ಭಗವಂತ ನನಗೆ ನೀಡಿರುವುದು ಎಂದು ಯಾವಾಗ ನಾವು ಸಂಪೂರ್ಣ ತಂದೆಗೆ ಬಲಿಯಾರಿಯಾಗುತ್ತೇವೆಯೋ ಆಗ ನಮಗೆ ಅಶರೀರಿ ಆಗುವುದು ತುಂಬ ಸುಲಭವಾಗುತ್ತದೆ. ಈಗ ಇಡೀ ವಿಶ್ವಕ್ಕೂ ಸಹ ತಪಸ್ಸು ಬೇಕು. ಪ್ರತಿಯೊಂದು ಅಂಶಗಳಿಗೂ ಬೇಕಾಗಿದೆ. ಪ್ರಪಂಚದ ಸ್ಥಿತಿ ದಿನೇ ದಿನೇ ಗಂಭೀರವಾಗುತ್ತಾ ಇದೆ. ಈಗ ನಾವೆಲ್ಲರೂ ಇದನ್ನು ನೋಡುತ್ತಿದ್ದೇವೆ.
ಪ್ರಪಂಚದ ಈ ಗಂಭೀರ ವಿಷಯಗಳು ನಮಗೆ ತಪಸ್ಸು ಮಾಡಬೇಕು ಮತ್ತು ಮೌನದ ಕಿರಣಗಳನ್ನು ಇಡೀ ವಿಶ್ವಕ್ಕೆ, ಜಗತ್ತಿಗೆ ನೀಡಬೇಕು ಎಂಬುದನ್ನು ಪ್ರೇರಣೆ ಮಾಡಿಸುತ್ತದೆ. ನಾವು ಎಷ್ಟು ಎಷ್ಟು ಇಡೀ ಪ್ರಪಂಚಕ್ಕೆ ನಾವು ಶಕ್ತಿಗಳನ್ನು ನೀಡುತ್ತಾ ಹೋಗುತ್ತೇವೆಯೋ ಆಗ ಇಡೀ ವಿಶ್ವ ಪರಿವರ್ತನೆಯಾಗುತ್ತಾ ಹೋಗುತ್ತದೆ. ಹಾಗಾಗಿ ಎಷ್ಟು ಸಾಧ್ಯವೋ ಅಷ್ಟು ಸಂಪೂರ್ಣ ಮೌನದಿಂದ ಇದ್ದು ಶಕ್ತಿಯ ಕಿರಣಗಳನ್ನು ಸದಾ ಪಡೆದುಕೊಂಡು ನಾವು ಇಡೀ ವಿಶ್ವಕ್ಕೆ ಶಕ್ತಿಯನ್ನು ನೀಡಬೇಕಾಗಿದೆ. ಹೇಗೆ ಬ್ರಹ್ಮ ತಂದೆ ಸದಾ ಅವರ ಮೇಲೆ ಅವರು ಸಂಪೂರ್ಣ ಗಮನವನ್ನು ಕೊಟ್ಟು ಗಂಭೀರತೆಯಿಂದ ಮತ್ತು ರಮಣೀಕತೆಯಿಂದ ಸೇವೆಯನ್ನು ಮಾಡುತ್ತಿದ್ದರು, ಹಾಗೆ ನಾವು ಸಹ ಗಂಭೀರತೆಯಿಂದ, ರಮಣೀಕತೆಯಿಂದ ಆತ್ಮ ಅಭಿಮಾನಿಗಳಾಗಿ ನಾವು ಇಡೀ ವಿಶ್ವಕ್ಕೆ ಶಕ್ತಿಯ ಕಿರಣಗಳನ್ನು, ಪವಿತ್ರತೆಯ ಕಿರಣಗಳನ್ನು ನೀಡಬೇಕಾಗಿದೆ. ಈಗ ಎಲ್ಲ ಆತ್ಮಗಳಿಗೆ ಇದರ ಅವಶ್ಯಕತೆ ಇದೆ. ನಾವು ರಾಜಯೋಗಿಗಳಾಗಿದ್ದೇವೆ, ರಾಜ ಋಷಿಗಳಾಗಿದ್ದೇವೆ. ನಾವು ಬ್ರಹ್ಮ ತಂದೆಯ ಹೆಜ್ಜೆ ಮೇಲೆ ಹೆಜ್ಜೆಯನ್ನು ಇಡುತ್ತಾ ನಮ್ಮ ಈ ಸಂಗಮ ಯುಗದ ಪ್ರಯಾಣವನ್ನು ಅತಿ ಮಧುರವಾಗಿ, ಅತಿ ಸುಗಮವಾಗಿ, ಯಾವುದೇ ರೀತಿಯಾದ ಪರಿಶ್ರಮ ಇಲ್ಲದೆ ಸಂಪೂರ್ಣ ಭಗವಂತನಿಗೆ ಬಲಿಹಾರಿಯಾಗಿ ನಡೆಯಬೇಕೆಂದು ಇಲ್ಲಿ ದಾದಿ ಪ್ರಕಾಶ್ ಮಣಿ ದಾದಿಯವರು ಹೇಳುತ್ತಿದ್ದಾರೆ. ಓಂ ಶಾಂತಿ.